ಎಲ್ಲರಿಗೂ ನಮಸ್ಕಾರ. ಮೊದಲನೇದಾಗಿ ಶ್ರೀ ಶ್ರೀ ಶಿವಕುಮಾರ ಸ್ವಾಮೀಜಿಯವರಿಗೆ ನಮಸ್ಕರಿಸುತ್ತಾ.
ಈ ವೇದಿಕೆಯನ್ನು ನನಗೆ ಅವಕಾಶ ಮಾಡಿಕೊಟ್ಟಂತ ಎಲ್ಲ ಸ್ವಾಮೀಜಿಯವರಿಗೆ ನಮಸ್ಕರಿಸುತ್ತಾ, ತುಂಬಾನೇ ಖುಷಿ ಆಗ್ತಾ ಇದೆ. ಹೆಂಗ್ ಮಾತಾಡ್ಬೇಕನ್ನೋದೇ ಗೊತ್ತಾಗ್ತಾ ಇಲ್ಲ ನನಗೆ. ಫಸ್ಟ್ ಆಫ್ ಆಲ್ ಅದು ಈ ವೇದಿಕೆ ನನಗೆ ತುಂಬಾ ಸ್ಪೆಷಲ್ ಆಗಿ, ಯಾಕಂತಂದ್ರೆ ಜಾತಿ ಭೇದ ಯಾವುದೇ ನೋಡದೆ ಈ ಸಿಚುವೇಶನ್ ನೋಡ್ಕೊಂಡ್ರೆ ಎಲ್ಲರೂ ಜಾತಿ ಅಂತ ಎಲ್ಲರೂ ಕಿತ್ತಾಡ್ತಾ ಇರ್ತಾರೆ. ಸೊ ನನಗಂತೂ ತುಂಬಾನೇ ಖುಷಿ ಆಗ್ತಿದೆ, ಯಾವುದೇ ತರದ ಜಾತಿ ಭೇದ ಇಲ್ಲದೆ ನನ್ನ ಇಲ್ಲಿಗೆ ಕರೆಸಿ ಸನ್ಮಾನ ಮಾಡ್ತಾ ಇದ್ದಾರೆ. ನಾನು ಫಸ್ಟು ವಿನ್ ಆದಾಗಲೂ ಸಹ ಆ, ಮೊದಲನೇದಾಗಿ ಇಲ್ಲೇ ನನಗೆ ಸನ್ಮಾನ ಆಗಿದ್ದು ಶಿರಾ ತಾಲೂಕಿನಲ್ಲಿ. ಆ, ತದನಂತರ ನಾನು ಭಾರತ ತಂಡಕ್ಕೆ ಆಯ್ಕೆ ಆದ್ಮೇಲೆ ಇದೇ ಫಸ್ಟ್ ಆಫ್ ಆಲ್ ಇವರೇ ಸನ್ಮಾನ ಮಾಡ್ತಾ ಇರೋದು. ನನಗೆ ತುಂಬಾ ಖುಷಿ ಆಗ್ತಾ ಇದೆ. ಇನ್ನು ತುಮಕೂರು ಜಿಲ್ಲೆ ಮತ್ತು ಶಿರಾ ತಾಲೂಕಿಗೆ ಇನ್ನೂ ನಾನು ಇನ್ನ ಹೆಸರು ಮಾಡ್ಬೇಕಂತ ಇನ್ನೂ ತುಂಬಾ ಉತ್ಸಾಹ ಬರ್ತಾ ಇದೆ ನನಗೆ. ಇನ್ನು ಇದೇ ತರ ಆ, ಪ್ರತಿಭೆಗಳು ಬರ್ತಾ ಇರ್ಲಿ, ಮತ್ತೆ ಎಲ್ಲರೂ ಇದೇ ತರ ಸಪೋರ್ಟಿವ್ ಆಗಿ ನಿಂತ್ಕೊಳ್ಳಿ ಅಂತ ಆದರ್ಶ ಸ್ವಾಮಿಗಳಿಗೆ ತುಂಬಾ ಹೃತ್ಹೃದಯವಾದ ಧನ್ಯವಾದಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಇದೇ ತರ ನನಗೆ ಯಾವಾಗಲೂ ಸಪೋರ್ಟ್ ಮಾಡ್ತಾ ಇರ್ಲಿ ಅಂತ ಕೇಳ್ಕೊಳ್ತೀನಿ. ಮತ್ತೆ ನಾನು ಟೂ ತೌಸಂಡ್ ಟ್ವೆಂಟಿ ತ್ರೀನಲ್ಲಿ ಗೆದ್ದಾಗ ಮನೆ ಹತ್ರ ಹುಡ್ಕೊ ಬಂದು, ಮತ್ತೆ ಹರ್ಷ ಸರ್ ನನ್ನ ಇಂಟರ್ವ್ಯೂ ತಗೊಂಡಿದ್ರು. ಹರ್ಷ ಸರ್ ಯಾವಾಗಲೂ ನನ್ನ ಜೊತೆಲೇ ಇರ್ತಾರೆ. ಆ, ಯಾವ್ದಾದ್ರು ಆ, ಅಂದ್ರೆ ಯಾವ್ದಾದ್ರು ಮ್ಯಾಚಸ್ ಏನಾದ್ರು ಆದಾಗ ಹೇಗ್ ನಡೀತಿದೆ ಅಂತ ಎಲ್ಲ ಇನ್ಫಾರ್ಮೇಶನ್ ತಿಳ್ಕೊಳ್ತಾ ಇರ್ತಾರೆ. ಆ, ತುಂಬಾ ಎಲ್ಲರಿಗೂ thank you.
ಎಂಬತ್ನಾಲ್ಕರಿಂದ ಐವತ್ತು ಕೆ ಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗ್ಬೇಕು ಅಂದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.